Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇನ್ನು ಕೆಲವು ದಿನ ಇದೇ ರೀತಿ ನಾನು ಹೇಳ್ತಾನೆ ಇರಬೇಕಾಗತ್ತೆ, ಯಾಕಂದರೆ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಯಾವಾಗೋ vlog ನೋಡ್ತಾ ಇರ್ತೀರಾ. ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಈ ಸಲದ ಈವೆಂಟ್ ಮಿಸ್ ಮಾಡಬೇಡಿ, ಡಿಸೆಂಬರ್ ಹದಿನಾಲ್ಕು ಭಾನುವಾರದಂದು. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ನಮ್ಮ ಮನೆಯವರ ಅಕ್ಕನ ಮಗನ ಮದುವೆಯ ತುಣುಕುಗಳು. ಹೌದು, ಫ್ಯಾಮಿಲಿ ಫಂಕ್ಷನ್ ಅಂದಮೇಲೆ ನಾವು ಎಲ್ಲ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗ್ತಾನೆ ಇರ್ತೀವಿ. ಇದು ದೇವರ ಕಾರ್ಯದ ಕೆಲವು ತುಣುಕುಗಳನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಬಸವಣ್ಣನ ಮಾಡ್ತಾರೆ, ಲಿಂಗು ಮಾಡ್ತಾರೆ. ಸೊ ಇದೆಲ್ಲ ಶಾಸ್ತ್ರಗಳು, ಪದ್ಧತಿಗಳು. ಅದು ಮಾಡುವಾಗ ನಾವು ಮುಂಚೆನೇ ಹೋದರೆ ಅದೆಲ್ಲ ತೋರಿಸ್ಲಿಕ್ಕೆ ಚಂದ. ಅದೆಲ್ಲ ಮಾಡಿ ಡೆಕೋರೇಷನ್ ಆದಮೇಲೆ ನಾವು ಹೋಗಿದ್ದು. ಸೊ ಕೆಲವು ತುಣುಕುಗಳನ್ನು ನಾನಿಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ದೇವ್ರ ಕಾರ್ಯ ಅಂದರೆ ದೇವ್ರ ಕೆಲಸ ಅಂತ ಏನು ಮಾಡ್ತೀವಲ್ಲ, ಅವತ್ತಿನ ದಿನದ ವಿಡಿಯೋ ಇದು. ಶುಕ್ರವಾರದಂದು, ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಮದುವೆಯಲ್ಲಿ ಬ್ಯುಸಿ ಇದ್ವಿ. ಆ ಮೂರು ದಿನದ ತುಣುಕುಗಳನ್ನು ಇಲ್ಲಿ ನಾನು ಹಂಚ್ಕೊಳ್ತಾ ಇದ್ದೀನಿ. ಅದೆಲ್ಲದಕ್ಕೂ ಹೋಳಿಗೆ ನೈವೇದ್ಯ ಮಾಡಿದರು. ಹಾಗೆ ಬೀಸೋದು, ಕುಟ್ಟೋದು, ಇದೆಲ್ಲ ಶಾಸ್ತ್ರ, ಶಾವಿಗೆ ಹೊಸೆಯೋದು, ಇದೆಲ್ಲ ನಾವು ಮಾಡೇ ಮಾಡ್ತೀವಿ ದೇವರ ಕಾರ್ಯಗಳಲ್ಲಿ. ಆ ಎಲ್ಲ ಖುಷಿಯ ಕೆಲವು ಕ್ಷಣಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. Because ಈ ವಿಡಿಯೋ ನಾನು ಹಾಕಿ ಕೈ ಬಿಟ್ಟರೆ ಶಾಶ್ವತವಾಗಿ ನಮ್ಮ ನೆನಪುಗಳಲ್ಲಿ ಹಾಗೇ ಉಳಿಯುತ್ತೆ. ವಿಡಿಯೋಗ್ರಾಫರ್ ಎಡಿಟ್ ಮಾಡಿ ನೀಟಾಗಿ ಸಾಂಗ್ ಎಲ್ಲ ಹಾಕಿ ಅವ್ರು ಕೊಟ್ಟಾಗ ತುಂಬ ಆ ಕ್ಯೂರಿಯಾಸಿಟಿನೇ ಹೆಚ್ಚು ಕಡಿಮೆ ಹೊರಟೋಗಿರುತ್ತೆ. ಸೊ ಮದುವೆ ದೇವ್ರ ಕೆಲಸ ಇದ್ದಿದ್ದು ರಾಣೆಬೆನ್ನೂರಲ್ಲಿ, ಮದುವೆ ಕಾರ್ಯಗಳು ನಡೆದಿದ್ದು ಪೂರ್ತಿ ಶಿಕಾರಿಪುರದಲ್ಲಿ. ಹೌದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರ ಊರು ಶಿಕಾರಿಪುರ, ಅಲ್ಲಿ ನಡೆದಂಥ ಮದುವೆ ಸಂಭ್ರಮ ಅದನ್ನು ಹಂಚ್ಕೊಳ್ತೀನಿ. ದೇವ್ರ ಕೆಲಸ ಮುಗಿದು ನೆಕ್ಸ್ಟ್ ಡೇ ಶನಿವಾರ ನಾವು ಶಿಕಾರಿಪುರಕ್ಕೆ ಹೋಗುವಾಗ ನಮ್ಮ ಶಾಂತಿ ಸಾಗರ ಅಂದರೆ ಸೂಳೆಕೆರೆ ದಾಟ್ಕೊಂಡೇ ನಾವು ಹೋಗಬೇಕು. ಆ ಶಾಂತಿ ಸಾಗರದ ಅಂದರೆ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಯಾವಾಗ ಹೋದರೂ ಮನ ಸೆಳೀತಾನೇ ಇರುತ್ತೆ. ಅದನ್ನು ಕೂಡ ನಾನು ಒಂದೆರಡು ನಿಮಿಷ ಅಷ್ಟೇ ವಿಡಿಯೋ ಮಾಡಿಕೊಂಡೆ ದಾರಿಯಲ್ಲಿ. Because ನಮ್ಮ ಊರು, ನಮ್ಮ ಹೆಮ್ಮೆ, ನಮ್ಮ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡದಾದ ಕೆರೆ ಇದು. ಹೌದು, ನಮ್ಮ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೆ ಅಗ್ರಿಕಲ್ಚರ್ ಪರ್ಪಸ್ ತುಂಬ ಇರಿಗೇಷನ್ಗೆ ತುಂಬ ಹೆಲ್ಪ್ ಮಾಡ್ತಾ ಇರೋವಂಥ, ಸಹಾಯ ಆಗ್ತಾ ಇರೋವಂಥ ಒಂದು ಕೆರೆ ಅಂತಲೇ ಹೇಳ್ಬೋದು. ನಮ್ಮ ಏಷ್ಯಾ ಖಂಡದಲ್ಲೇ ಎರಡನೆಯ ಅತಿ ದೊಡ್ಡ ಕೆರೆ. ನೀವೇನಾದರೂ ದಾವಣಗೆರೆ ಜಿಲ್ಲೆಗೆ ಬಂದರೆ ಮಿಸ್ ಮಾಡದೆ ಶಾಂತಿಸಾಗರ ಮಕ್ಕಳಿಗೆ ತೋರಿಸಿ, ಹರಿಹರೇಶ್ವರ ದೇವಸ್ಥಾನ ತೋರಿಸಿ. ಯಾಕಂದರೆ ಶತಮಾನಗಳೇ ಕಳೆದೋಗಿದೆ, ಅದೆಲ್ಲದನ್ನು ಕೆಲವೊಂದು ಕಡೆ ಮಾತ್ರ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಂಥ ಒಂದು ಜಾಗ ಹರಿಹರೇಶ್ವರ. ಅದಕ್ಕೊಂದು ಇತಿಹಾಸ ಕೂಡ ಇದೆ. ಹರಿಹರ ಸೇರಿಕೊಂಡು ನೆಲೆಸಿರುವಂಥ ಒಂದು ಜಾಗ ಅದು. ರಾಕ್ಷಸನ ಸಂಹಾರಕ್ಕೆ ಅವರು ಆ ರೀತಿ ಒಂದಾಗಿದ್ದು ಅಂತ ಹೇಳ್ತಾರೆ.
ನೋಡೋಣ ಮುಂದೆ ನಮ್ಮ ಊರಿನ ಪುಷ್ಕರಣಿ ಬಗ್ಗೆ ನಿಮ್ಮೆಲ್ರಿಗೂ ಹೆಚ್ಚಿನ ಮಾಹಿತಿ ಕೊಡಬೇಕು. ಇಲ್ಲಿ ನಮಗೆ ನಮ್ಮ ಊರಲ್ಲೇ ಕೂಡ ಎಲ್ಲೂ ಯಾರೂ ಕರೆಕ್ಟಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಲ್ಲ. ಯಾರಿಗೆ ನಾಲೆಜ್ ಇದೆ ಅಂತ ನನಗೂ ಗೊತ್ತಿಲ್ಲ. ಸ್ವಲ್ಪ ತಿಳ್ಕೊಂಡು ಅದ್ರ ಬಗ್ಗೆ ನಿಮಗೂ ಕೊಡಿಸ್ತೀನಿ. Because ಈ ನಮ್ಮದು ಕೂಡ ಐತಿಹಾಸಿಕ ಪುಷ್ಕರಣಿ ಅಂತಲೇ ಫೇಮಸ್ಸು. ಸೊ ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿರೋದಂಥ ತೊಟ್ಟಿಲು ಅಂತ ಕರೀತಾರೆ. ತೊಟ್ಟಿಲು ಅಂದರೆ ಬ್ರಿಡ್ಜ್ ಇದು. ಆ ಬ್ರಿಡ್ಜಲ್ಲಿ ನೀರು ಅಂದರೆ ಕೆನಾಲ್ನ ಈ ಬ್ರಿಡ್ಜ್ ರೂಪದಲ್ಲಿ ಕಟ್ಟಿಸಿರೋದು, ಅದರಲ್ಲಿ ನೀರು ಪಾಸಾಗತ್ತೆ. ಅಂದರೆ ಗುಡ್ಡಗಳ ಅಡ್ಡ ಬಂತಂತೆ, ಒಂದೂರಿಂದ ಇನ್ನೊಂದೂರಿಗೆ ನೀರನ್ನು ಹೇಗಪ್ಪ ತೊಗೊಂಡು ಹೋಗೋದು, ಗುಡ್ಡ ಇದೆ ಅಂತ ಯೋಚನೆ ಮಾಡುವಾಗ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ತೊಟ್ಲು ರೂಪದಲ್ಲಿ ಒಂದು ಬ್ರಿಡ್ಜ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿಕೊಟ್ರಂತೆ. ಅದು ನಿಜವಾಗ್ಲೂ ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯದಲ್ಲೇ ತುಂಬ ಫೇಮಸ್ ಆಗಿರುವಂಥ ತೊಟ್ಟಿಲು. Because ಈ ರೀತಿಯಲ್ಲಿ ನೀರನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸುವಂಥ ವ್ಯವಸ್ಥೆ ತುಂಬ ಅಪರೂಪ ಅಂತಲೇ ಹೇಳ್ಬೋದು. ದಾರಿಯುದ್ದಕ್ಕೂ ಹಸಿರು ತೋಟ ನೋಡಲಿಕ್ಕೆ ಚಂದ. ಅದರಲ್ಲೂ ಇನ್ನು ಚಳಿಗಾಲ ಜಾಸ್ತಿ ಆಗಿಬಿಟ್ರೆ ಎಲೆಗಳೆಲ್ಲ ಉದುರೋಗಿರುತ್ತೆ, ಇನ್ನೂ ಅದಿಲ್ಲ. ಹಾಗೆ ಇಲ್ಲಿ ಮಿಕ್ಸ್ ಆಗಿದೆ ಕೆಲವೊಂದು ಕ್ಲಿಪ್ಪಿಂಗ್ಸು. ಏನಂದರೆ ಮದುವೆ ಮುಹೂರ್ತದ ದಿನ ಇದು, ಭಾನುವಾರದ ಬೆಳಗ್ಗೆ ಒಂಬತ್ತುವರೆಗೆ ಮುಹೂರ್ತ ಮುಗ್ದೇ ಹೋಯಿತು. ಬ್ರೇಕ್ಫಾಸ್ಟ್ ಮುಗಿಸಿ ನಮ್ಗೆ ಇನ್ನೂ ಎರಡು ಗಂಟೆ ಅಲ್ಲಿ ಕುತ್ಕೊಂಡು ಏನು ಮಾಡೋದು ಅಂತ ಬೆಳ್ಳಿಗಾವಿ, ಅಲ್ಲೇ ಶಿಕಾರಿಪುರದ ಪಕ್ಕದಲ್ಲೇ ಇರುವಂಥ ಬೆಳ್ಳಿಗಾವಿಗೆ ಬಂದ್ವಿ. ಕೇದಾರೇಶ್ವರನ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಕೂಡ ಐತಿಹಾಸಿಕ ದೇವಸ್ಥಾನ, ಶತಮಾನಗಳ ಹಳೆಯದಾದ ದೇವಸ್ಥಾನ. ನಾವು ಗೂಗಲ್ ಮಾಡಿ ಹುಡುಕಿದ್ರೆ ಈ ಥರದ್ದೇ ಜಾಗಗಳನ್ನ ಹುಡುಕ್ತಾ ಇರ್ತೀವಿ. ಇದು ನೋಡಿದ್ನೇನೋ ನೆನಪಿಲ್ಲ ನನಗೆ, ಯಾವಾಗಲೋ ಬಂದಿರ್ಬೋದು, ನಿಜವಾಗ್ಲೂ ನೆನಪೇ ಇಲ್ಲ ನನಗೆ. ಆದರೆ ತುಂಬ ಹತ್ತಿರದಲ್ಲಿತ್ತು, ಮಿಸ್ ಮಾಡೋದು ಬೇಡ ಅಂದ್ಕೊಂಡು ಎಲ್ರೂ ಮೊದಲು ಅಕ್ಕಮಹಾದೇವಿಯವರ ಒಂದು ಪಾರ್ಕು ಇದೆ, ಅದನ್ನು ನೋಡಿಕೊಂಡು ಆನಂತರ ಈ ಬೆಳ್ಳಿಗಾವಿಯ ದೇವಸ್ಥಾನಕ್ಕೆ ಬಂದ್ವಿ. ರಾತ್ರಿ ರಿಸೆಪ್ಷನ್ ದಿನ ಏನೂ ವೀಡಿಯೋಸ್ ಮಾಡಿಲ್ಲ, ಬಟ್ ಫೋಟೋಸ್ ಎಲ್ಲ ನಾನು ಹಂಚ್ಕೊಳ್ತೀನಿ. ನಾವೆಲ್ಲ ರೆಡಿಯಾಗಿದ್ದು ಮಾಡಿದ್ದೆಲ್ಲ ಹಂಚ್ಕೊಳ್ತೀನಿ. ಸೊ ಮಂಚೀಸ್ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ನ ಸೀರೆಗಳನ್ನು ನೀವು ಗುರ್ತಿಡಿಬೋದು. ಅಕ್ಕ ಉಟ್ಟಿರೋದು, ನಾನು ಉಟ್ಟಿರೋದು ಇದರಲ್ಲ, ನಾನು ರಾತ್ರಿ ರಿಸೆಪ್ಷನ್ ನಾನು ಉಟ್ಟಿದ್ದು, ದೇವ್ರ ಕಾರ್ಯ ದಿನ ಉಟ್ಟಿದ್ದು ಎಲ್ಲದೂ ನಿಮಗೆ ಹಾಕ್ತೀನಿ ಫೋಟೋಸು ನೋಡಿ. Because ನಮ್ಮ ಹೆಮ್ಮೆ ಮೊಳಕಾಲ್ಮೂರು ರೇಷ್ಮೆ ಸೀರೆಗಳಲ್ವಾ. ಯಾಕಂದರೆ ಮಂಚಿ ಸರ್ ಸಿಕ್ಕ ಮೇಲಂತೂ ಪ್ರತಿ ಕುಟುಂಬದಲ್ಲೂ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ನ ಒಂದು ಸೀರೆ ಆದರೂ ಇದ್ದೇ ಇರುತ್ತೆ, ಆ ಥರ ಆಗೋಗಿದೆ. ಅದರಲ್ಲೂ ನಮ್ಮ ಮಂಚಿ ಸರ್ ಸ್ವಲ್ಪ ಮನಸ್ಸು ದೊಡ್ಡದು. ನಮ್ಮ ಕಡೆಯಿಂದ ದಾವಣಗೆರೆಯವರು ದೂರದಿಂದೆಲ್ಲ ಹೋಗಿದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸೋದಲ್ಲದೆ ತುಂಬ ಚೆನ್ನಾಗಿ ಅವ್ರಿಗೆಲ್ಲ ಆತ್ಮೀಯತೆಯಿಂದ ವ್ಯವಹಾರ ಮಾಡ್ತಾರೆ. ಅದು ಒಂದು ಸಂತೋಷ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ. ಹಾಗೆ ಇನ್ನೊಂದು ವಿಚಾರ, ದಾವಣಗೆರೆ ಅಂಗಡಿಗೆ ಸುಮಾರು ಜನ ಹೋಗಿ ಕಲೆಕ್ಷನ್ಸ್ ಇಲ್ಲ ಕಲೆಕ್ಷನ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ನನ್ನ ಒಂದು ಸಲಹೆ ಕೇಳಿದ್ರೆ ನಿಜವಾಗ್ಲೂ ದಾ ಬೆಂಗಳೂರಿಗೆ ಹೋಗಿಬಿಡಿ. ಯಾಕಂದರೆ ಸುಮಾರು ಜನ ಡಿಸಪಾಯಿಂಟ್ ಆಗಿ ದಾವಣಗೆರೆ ಜಿಲ್ಲೆ ದಾವಣಗೆರೆಯ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಲ್ಲಿ ಕಲೆಕ್ಷನ್ಸ್ ಇಲ್ಲ ಅಂಥೇಳಿ ನನಗೆ ಭಾಳ ಕಮೆಂಟ್ ಮಾಡ್ತಾ ಇರೋದ್ರಿಂದ ನಿಮಗೆ ಅನುಕೂಲ ಆದರೆ ಬೆಂಗಳೂರಿಗೆ ಹೋದರೆ ಹೋದರೆ ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕೇದಾರೇಶ್ವರನ ದೇವಸ್ಥಾನ. ದೇವಸ್ಥಾನದ ಬಾಗಿಲು ಅಂದರೆ ಗರ್ಭಗುಡಿಗೆ ಬಾಗಿಲಾಕಿತ್ತು, ಆದರೂ ನಿಮಗೆ ದರ್ಶನ ಮಾಡಿಸೋದು ತಪ್ಪಲ್ಲ, ತಪ್ಸಲ್ಲ, ನೋಡಿ ದರ್ಶನ ಮಾಡ್ಕೊಂಡ್ಬಿಡಿ. ಹಾಗೆ ಪಕ್ಕದಲ್ಲಿ ನಾರಾಯಣನ ಒಂದು ಗುಡಿ ಇತ್ತು. ಆ ಕಡೆ ಎಡಭಾಗದಲ್ಲಿ ಈಶ್ವರನ ಲಿಂಗು, ಹಾಗೆ ಈ ಕಡೆ ನಾರಾಯಣ. ನಮಗೆ ಶಂಕುಚಕ್ರ ನೋಡಿದ ನೋಡಿದ ತಕ್ಷಣ ಓಕೆ, ಏ ನೋಡಿ ಎಷ್ಟೋ ದೇವಸ್ಥಾನಗಳಲ್ಲಿ ಇದೇ ಥರ ಅಲ್ವಾ, ಹರಿ ಹರ ಇಬ್ಬರು ಅಕ್ಕಪಕ್ಕ ಇರ್ತಾರೆ. ಎಲ್ಲಿ ನೋಡಿದೆ ನಾನು ವೆಂಕಟೇಶ್ವರನ ಅಂದರೆ, ಓಕೆ ನಂಗೆ ಮರ್ತೋಗಿದೆ, ಲೇಪಾಕ್ಷಿ ಅಲ್ಲ, ಲೇಪಾಕ್ಷಿಯಲ್ಲಿ ವೀರಭದ್ರ ಸ್ವಾಮಿ ನೋಡಿದೆ. ಓಕೆ ಮರ್ತೋಗಿದೆ. ಎಷ್ಟೋ ದೇವಸ್ಥಾನಗಳಲ್ಲಿ ಅಲ್ಲಿ ವೆಂಕಟೇಶ್ವರ ಇದ್ದರೆ ಪಕ್ಕದಲ್ಲಿ ಲಿಂಗು ಇರುತ್ತೆ. ಮೊನ್ನೆ ಹುಬ್ಳಿಗೆ ಹೋದಾಗ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೂ ಕೂಡ ಅದೇ ಥರ ಇತ್ತು. ಹಾಗೆ ನಾಗದೇವತೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹೆಣ್ಣು ಗಂಡು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾಗದೇವತೆಗಳು. ಹಾಗೆ ಫೋಟೋಶೂಟ್ ನಡೀತಾ ಇತ್ತು. ಅವ್ರದ್ದು ಒಂದು ಖುಷಿಯ ನೆನಪುಗಳು, ಸಂತೋಷದ ನೆನಪುಗಳನ್ನೆಲ್ಲ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಯಾರು ಫೋಟೋ ತೆಗೆಸ್ಕೊಳ್ತಾ ಇದ್ರೋ ಅವ್ರದ್ದೆಲ್ಲರದು ನಮ್ಮ ಅಂದರೆ ಈಗ ನೋಡಿ ಭಾವಂದ್ರ ಬಗ್ಗೆ ಹೇಳಬೇಕು ಅಂದರೆ ಇವ್ರು ಐದನೇವರು, ಅವ್ರು ಆರನೇವರು, ಇವ್ರ ನಾಲ್ಕನೇವರು, ಇವ್ರು ಏಳನೇವರು, ಈ ಥರ ಹೇಳ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ಇವಾಗ ನಂಬರ್ಸ್ ಹೇಳೋಕ್ಕೋಗಲ್ಲ. ಇವರೆಲ್ಲ ನನ್ನ ಕೋ ಸಿಸ್ಟರ್ಸು, ಅಕ್ಕಂದರು, ಭಾವಂದರು ಎಲ್ಲರೂ ಇದ್ದಾರೆ. ನಮ್ಮ ಮನೆಯವ್ರ ಕಸಿನ್ ಇದ್ದಾರೆ, ಅವ್ರ ವೈಫ್ ಇದ್ದಾರೆ, ನಮ್ಮ ಅರ್ಚನಾ ನಿಮ್ಗೆ ಗೊತ್ತು. ಹೀಗೆ ಎಲ್ಲ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿನೇ ಪರ್ಟಿಕ್ಯುಲರ್ಲಾಗಿ, ಯಾಕಂದರೆ ಅಕ್ಕನ ಮದುವೆ, ಅವ್ರಿಗೆಲ್ಲ ತಂಗಿ ಮದುವೆ, ನಮ್ಮ ಮನೆಯವ್ರಿಗೆ ಅಕ್ಕ ಅಲ್ವಾ, ಅಕ್ಕನ ಮದುವೆ, ಹಾಗಾಗಿ ಅಕ್ಕನ ಮಗನ ಸಾರಿ ಅಕ್ಕನ ಮಗನ ಮದುವೆ, ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಎಲ್ಲರೂ ಹೋಗಿದ್ವಿ. ದೇವಸ್ಥಾನ ಮಾತ್ರ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಭಾಳ ಖುಷಿ ಇತ್ತು, ಖುಷಿ ಆಯಿತು ನಮ್ಗೆ ಅಲ್ಲಿ ಹೋಗಿದ್ದು. ಹಾಗೆ ಇದೇ ಬೆಳ್ಳಿಗಾವಿಯಲ್ಲಿ ಇನ್ನೂ ಸೋಮೇಶ್ವರ, ಇನ್ನೊಂದೇನೋ ಮರ್ತೆ, ಅದೆಲ್ಲ ಇದೆ ಅಂತೆ. ನಮ್ಗೆ ಅಷ್ಟರಲ್ಲಿ ಮತ್ತೆ ರಿಸೆಪ್ಷನ್ಗೆ ಹೋಗೋಕೆ ಲೇಟ್ ಆಗುತ್ತೆ ಅಂದ್ಕೊಂಡು ಬೇಗ ಹೊರಟ್ಬಿಟ್ವಿ. ನನ್ನ ಮಗ ಪಾಸಾಗಿದ್ದು ನೋಡಿದ್ರಿ, ಕ್ಯಾಮ್ರಾ ಅಂದರೆ ಓಡ್ತಾ ಇರ್ತಾನೆ, ಸಿಟ್ಟು ಮಾಡ್ತಾನೆ ಕೂಡ, ಹಾಕಬೇಡಿ ಹಾಕಬೇಡಿ ನಂಗೆ ಇಷ್ಟ ಇಲ್ಲ ಅಂತ. ಸೊ ಇನ್ನು ಕಂಫರ್ಟಬಲ್ ಇರೋರ್ದೆಲ್ಲರದು ನಾನು ಹಾಕಿದ್ದೀನಿ, ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ಬೋದು ಒಂದು ಬಸದಿ ಕೂಡ ಇತ್ತು. ಬಸದಿಯಲ್ಲಿ ಏನೂ ಇರಲಿಲ್ಲ. ನನಗೆ ಸ್ವಲ್ಪ ಕುತೂಹಲ, ಈ ಥರ ಜಾಗಗಳಂದ್ರೇ ಮೊದಲೇ ಇಷ್ಟ. ಅದರಲ್ಲೂ ನಮಗೆ ಏನು ಅವಕಾಶ ಸಿಕ್ಕಿತ್ತು ಅಂದರೆ ರೇಷ್ಮೆ ಸೀರೆ ಉಟ್ಕೊಂಡು ಈ ದೇವಸ್ಥಾನಗಳಿಗೆ ಹೋಗೋ ಅವಕಾಶ ಸಿಕ್ಕಿತ್ತು, ಆರಾಮಾಗಿತ್ತಲ್ವ. ಫೋಟೋಶೂಟ್ ಮಾಡಿಸ್ಕೊಳ್ಳೋಕ್ಕಂತೂ ಇನ್ನೂ ಖುಷಿ. ಇಬ್ಬರು ಮಕ್ಕಳು ಅಂದರೆ ನಮ್ಮ ಅಚ್ಚುತ್ತು, ನಮ್ಮ ನನ್ನ ಮಗ, ಇಬ್ಬರು ಸಿಕ್ಕಾಕೊಂಡ್ರು ನಮ್ಮ ಕೈಯಲ್ಲಿ. ಎಲ್ಲರೂ ಫೋಟೋ ತೆಗಿಯೋ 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 ಅಂದ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ತುಂಬ ಚೆನ್ನಾಗಿ ಫೋಟೋಸ್ ಕೂಡ ಬಂದಿದೆ. ಅದಕ್ಕೆ ಆ ಫೋಟೋಸ್ನೆಲ್ಲ ಹಂಚ್ಕೊಳ್ತೀನಿ. ಈ ಯೂಟ್ಯೂಬಲ್ಲಿ ಇದ್ಬಿಟ್ರೆ ನಮ್ಗೆ ಶಾಶ್ವತವಾಗಿರುತ್ತೆ ಅನ್ನೋ ಖುಷಿ. ಈ vlog ಲ್ಲಿ ನಿಮಗೆ ಯಾವುದೇ ಒಂದು ಮೆಸೇಜ್ ಇಲ್ಲ, ಮೆಸೇಜ್ ಇಲ್ಲ ಅನ್ನೋದಕ್ಕಿಂತ ಯಾವುದೇ ಒಂದು ಟಿಪ್ಸ್ ಅಂತ ಏನೂ ಇಲ್ಲ. ಆದರೆ ಈ ಥರ ದೇವಸ್ಥಾನಗಳನ್ನು ಹೋಗಿ ಭೇಟಿ ಕೊಡಿ, ಮಕ್ಕಳನ್ನ ಕರ್ಕೊಂಡೋಗಿ, ಆದಷ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿ. ಹಾಗೆ ಇದು ಯಾರ ಕಾಲದ್ದು, ಚೋಳರದ, ಹೊಯ್ಸಳ ಹೊಯ್ಸಳರದ ಅಂತ ಎಲ್ಲ ಕೇಳುವಾಗ ಮೇಲೆ ಹೊಯ್ಸಳರ ಸ ಚಿಹ್ನೆ ಕಾಣಿಸ್ತು. ಇಮಿಡಿಯೇಟ್ಲಿ ನಾವೆಲ್ಲ ಹೇಳಿದ್ವಿ, ನಾನು ನನ್ನ ಇನ್ನೊಬ್ಬ ಕೋ ಸಿಸ್ಟರು, ಇಮಿಡಿಯೇಟ್ಲಿ ರೆಕಗ್ನೈಸ್ ಮಾಡಿದ್ವಿ ಇದು ಹೊಯ್ಸಳರ ಕಾಲದ್ದು. Because ಮೇಲೆ ಸ ಹೊಯ್ಸಳನ ಒಂದು ಸಿಂಹ, ಆ ಸಿಂಹದ ಒಂದು ಚಿಹ್ನೆ ಇದ್ದಿದ್ದರಿಂದ ನಮಗೆ ಇಮಿಡಿಯೇಟ್ಲಿ ಗೊತ್ತಾಯಿತು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಂದು ನಕ್ಷತ್ರದ ಆಕಾರದಲ್ಲಿ ಮೇಲಿಂದ ನೋಡಿದ್ರೆ ಆ ಥರ ಕಾಣಿಸುತ್ತೆ. ಪಕ್ಕದಲ್ಲಿ ನಿಮಗೆ ಇನ್ನೂ ಈಶ್ವರನ ಲಿಂಗಗಳು ನೋಡ್ಲಿಕ್ಕೆ ಕಾಣಿಸುತ್ತೆ, ಅದು ಕೂಡ ಇತ್ತು. ವೀರಭದ್ರ ದೇವರಿತ್ತು ಅಲ್ಲೇ. ಎಲ್ಲದನ್ನು ನೋಡಿಕೊಂಡು ಮ್ಯೂಸಿಯಮ್ಗೆ ಹೋಗಿ ಸ್ವಲ್ಪ ಬೇಜಾರು ಮಾಡಿಕೊಂಡು ಹೋದ್ವಿ. ಯಾಕೆ ಗೊತ್ತಾ, ಪ್ರತಿ ಸಲ ಮ್ಯೂಸಿಯಮ್ಗೆ ಹೋದಾಗ ಬೇಜಾರು ಆಗೇ ಆಗುತ್ತೆ. ಕಾರಣ, ಅಳೆದು ಉಳಿದಿರೋಂಥ ತುಂಡುಗಳನ್ನು ಅಲ್ಲಿ ಇಟ್ಟಿರ್ತಾರೆ, ಪ್ರಿಸರ್ವೇಟಿವ್ ಪ್ರಿಸರ್ವ್ ಮಾಡಿ, ಸಾರಿ ಪ್ರಿಸರ್ವೇಟಿವ್ ಅಲ್ಲ, ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ. ಅದು ನೋಡಿದಾಗ ತುಂಬಾ ಹೊಟ್ಟೆ ಉರಿಯುತ್ತೆ. ಕಾಲೇ ಇಲ್ದಿರೋಂಥ ಶಿಲೆಗಳು, ಕೈ ಮೂಗು ಕಣ್ಣು ಕಟ್ಟಾಗಿರೋಂಥ ಶಿಲೆಗಳು ಇಟ್ಕೊಂಡು ಏನು ಮಾಡೋಣ, ಅಷ್ಟು ಹೊಟ್ಟೆ ಉರಿಯುತ್ತೆ. ದಾಳಿ ಮಾಡಿ ಮಾಡ್ತಾಯಿದ್ರು ರಾಜರು, ಒಬ್ಬರ ರಾಜ್ಯದ ಮೇಲೆ ಇನ್ನೊಬ್ಬರು. ನೋಡಿ ಈಶ್ವರನ ಲಿಂಗು, ಒಬ್ಬರ ಒಂದು ಆಡಳಿತ, ಅವರ ರಾಜರ ಆಡಳಿತದಲ್ಲಿ ದಾಳಿ ಮಾಡುವಾಗ ಹಾಳು ಮಾಡೋದನ್ನೇ ಒಂದು ಗುರಿಯಾಗಿ ಇಟ್ಕೊಂಡಿದ್ರು. ಅವರ ಶಿಲಾಸನಗಳನ್ನು ಅಥವಾ ಅವರ ಒಂದು ದೇವಸ್ಥಾನಗಳನ್ನು ಹಾಳು ಮಾಡಬೇಕು, ಇವ್ರು ಅವ್ರದ್ದು ಮಾಡಬೇಕು ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಈ ಏನಂದರೆ ನಮ್ಮ ಇಸ್ಲಾಮಿಕ್ ರಾಜರು ಯಾವಾಗ ಆಡಳಿತ ಶುರು ಮಾಡಿದ್ರು, ಅವರು ದಂಡೆತ್ತಿ ಬಂದಾಗ ಹೆಚ್ಚಾಗಿ ಟಾರ್ಗೆಟ್ ಮಾಡಿದ್ದು ನಮ್ಮ ಹಿಂದೂ ದೇವಾಲಯಗಳನ್ನು. ಹೆಚ್ಚು ಹಾಳಾಗಿರೋದು ಅವ್ರ ಕೈಯಲ್ಲೇ. ಅದರಲ್ಲೂ ಹಂಪಿಗೆ ಹೋದರೆ ಹೊಟ್ಟೆ ಉರಿಯುತ್ತೆ ನಿಜವಾಗ್ಲೂ ಅದನ್ನು ನೋಡುವಾಗ. ನನ್ನ ಮಗ ನನ್ನ ಫೋಟೋ ತೆಕ್ಕೊಡ್ತಾ ಇದ್ದ, ನಮ್ಮ ಮನೆಯವ್ರು ವೀಡಿಯೋ ಕ್ಯಾಪ್ಚರ್ ಮಾಡಿದರು ಅದನ್ನು. ನಾನು ಇಶು ಇದು ಎಡಿಟ್ ಮಾಡುವಾಗಲೇ ನನಗೂ ಗೊತ್ತಾಗಿದ್ದು, ನನಗೆ ಗೊತ್ತೂ ಆಗಿಲ್ಲ ಅಲ್ಲಿ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ. ನಾವು ಫೋಟೋ ಪೋಸ್ ಕೊಡ್ತಾ ಇದ್ವಿ ಅಷ್ಟೇ. ಓಕೆ, ಕೆಲವೊಂದು ನಾನು ಎಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡಬೇಕು ಮಾತಾಡಬಾರ್ದು ಗೊತ್ತಿಲ್ಲ. ಹಂಪಿ ಅದು ನೋಡಿದಾಗಂತೂ ತುಂಬಾ ಹೊಟ್ಟೆ ಉರಿಯುತ್ತೆ. ಎಂಥ ದುರಂತ ಇದು, ನಾವೆಂಥ ದುರಾದೃಷ್ಟವಂತರು, ಇರೋದನ್ನು ಉಳಿಸ್ಕೊಳ್ಳೋಕೆ ಮಾಡೋಕ್ಕಂತೂ ಆಗಲ್ಲ ಈ ಥರದ್ದೆಲ್ಲ, ಇರೋದನ್ನು ಉಳಿಸ್ಕೊಳ್ಳೋಕ್ಕೂ ಆಗಲ್ವಲ್ಲ ನಮ್ಮ ಕೈಯಲ್ಲಿ ಅಂತ ಅನಿಸುತ್ತೆ. ಹಾಗೆ ಇತ್ತೀಚೆಗೆ ಒಂದು ಅದ್ಭುತವಾಗಿ ಕಟ್ಟಿಸಿರೋ ದೇವಸ್ಥಾನ ಅಂದರೆ ನಮ್ಮ ಮಲೆಬೆನ್ನೂರಿನಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ. ಯಾರಾದರೂ ಪಾಸ್ ಆಗ್ತಾಯಿದ್ರೆ ದಯವಿಟ್ಟು ಹೋಗಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುಂದೊಂದು ದಿನ ಅದು ಅದು ಕೂಡ ಇದೇ ಥರ ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಅದ್ಭುತ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಕರ್ಕೊಂಡು ಹೋಗಿ ನಿಮ್ಮ ಮಕ್ಕಳನ್ನೆಲ್ಲ ತೋರಿಸಿ. ಇದು ಹಳೆಯ ಹಳತೆ ದೇವಸ್ಥಾನ ಅಂದರೆ ಹಳೆಯ ದೇವಸ್ಥಾನಗಳು, ಬಟ್ ಅದು ಮಲೆಬೆನ್ನೂರಲ್ಲಿರುವಂಥದ್ದು ಇತ್ತೀಚೆಗಷ್ಟೇ ಕಟ್ಟಿಸಿರೋದು. ಆದರೆ ತುಂಬ ಒಳ್ಳೆಯ ಶಿಲ್ಪಕಲೆಯನ್ನು ಬಳಸಿ ಕಟ್ಟಿಸಿರುವಂಥ ದೇವಸ್ಥಾನ. ಏನಾಗಿದೆ ಗೊತ್ತಾ, ಒಳ್ಳೆ ಒಳ್ಳೆ ದೇವಸ್ಥಾನಗಳಿರುತ್ತೆ. ಆ ದೇವಸ್ಥಾನ ಅದರ ಆವರಣ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದನ್ನು ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಬಳಸ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದ್ದಾರೆ ಜನ ಇವಾಗ. ಯಾರು ನೋಡಿದ್ರು ನಮ್ಮ ಪುಷ್ಕರಣಿ ಅಂತೂ ಅದು ಎಷ್ಟು ಜನರ ಮದುವೆಯಲ್ಲಿ ಬಂದಿದೆಯೋ ಗೊತ್ತಿಲ್ಲ, ಇತ್ತೀಚೆಗೆ ಕಡಿಮೆ ಮಾಡಿದ್ದಾರೆ.
ನಮ್ಮ ಹರಿಹರೇಶ್ವರನ ದೇವಸ್ಥಾನ ಆಗಲಿ, ಪುಷ್ಕರಣಿ ಆಗಲಿ, ಪ್ರೀ ವೆಡ್ಡಿಂಗ್ ಶೂಟಿಗೆ ಒಂಥರ ಈ ಸೆಟ್ಟಿಂಗ್ ಹಾಕಿರ್ತಾರಲ್ಲ, ಸ್ಟುಡಿಯೋ ಸೆಟ್ಟಿಂಗ್, ಆ ಥರ ಅನಿಸುತ್ತೆ. ಆ ಥರ ಯೂಸ್ ಮಾಡ್ಕೊಳ್ತಾರೆ. ದಯವಿಟ್ಟು ಈ ಥರ ಜಾಗಗಳನ್ನು ಆ ಥರದಕ್ಕೆ ಬಳಸ್ಕೋಬೇಡಿ. ಓಕೆ, ನೋಡಿ ನಮ್ಮ ಲೇಡೀಸ್ ಗ್ಯಾಂಗ್ ಫೋಟೋಶೂಟು. ಇನ್ನೂ ಅಕ್ಕ ಭಾವ ಇನ್ನೊಬ್ಬರು ಭಾವ ಎಲ್ಲ ಬಂದಿದ್ದರು, ಬಟ್ ನಮಗೆ ಇಲ್ಲಿ ಫೋಟೋದಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗಲ್ಲ, ನೆಕ್ಸ್ಟ್ ತೋರಿಸ್ತೀನಿ ನಾನು. ಸುಮಾರು ಜನ ಕೇಳ್ತಾ ಇರ್ತಾರೆ ಎಷ್ಟೊಂದು ಜನ ಅಂತ. ಹೌದು, ನಾವು ಸುಮಾರು ಒಂದು ಮೂವತ್ತು ಮೂವತ್ತೈದು ಜನ ಫ್ಯಾಮ್ಲಿನೇ ಆಗಿಬಿಡ್ತೀವಿ. ಇಲ್ಲಿ ನೋಡಿ, ಗೌತ ಇದು ಏನದು ಬುದ್ಧನ ಸ್ಟ್ಯಾಚ್ಯೂಗೆ ಕಾಲೇ ಇಲ್ಲ, ಕಡ್ದಾಕಿದ್ದಾರೆ. ಹಾಗೇ ಈ ಶಿಲಾಸನಗಳನ್ನೆಲ್ಲ ಉಳಿಸ್ಕೊಂಡಿದ್ದಾರೆ. ಕೆಲವೊಂದಿದೆ ಮುಕ್ಕಾಗಿರೋದು, ಮುಕ್ಕು ಅಂದರೆ ಎಲ್ಲ ಸೀಳಿರೋದು, ಒಡೆದೋಗಿರೋದು, ತಲೆ ಇಲ್ಲ ಕಾಲಿಲ್ಲ, ಆ ಥರದನ್ನು ಇಲ್ಲೆಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಏನೋಪ್ಪ ಯಾಕೋ ಇದು ಕೆಲವೊಂದು ನನಗೆ ನನಗೆ ಬೇಜಾರಾಗತ್ತಪ್ಪ ಪ್ರತಿ ಸಲನೂ. ನಾನು ನೋ ನಾನು ಹೋಗೇ ಇಲ್ಲ, ನಾನು ನೋಡೋಕ್ಕೂ ಹೋಗಿ ಹೋಗಲಿಲ್ಲ, ನಾನು ನನಗೆ ಇಷ್ಟ ಇಲ್ಲ ಅಂತ ಸುಮ್ಮನಾದೆ. ನಮ್ಮ ಮನೆಯವರು ಇದನ್ನು ರೆಕಾರ್ಡ್ ಮಾಡಿದ್ದಾರೆ. ಬೇಜಾರಾಗುತ್ತೆ ನನಗಂತೂ. ಈ ಮ್ಯೂಸಿಯಂ, ಈ ಥರದ ಮ್ಯೂಸಿಯಮ್ಗಳಂದರೆ ಬೇಡವೇ ಬೇಡ ಅಂತ ಅನಿಸುತ್ತೆ ಮನಸ್ಸಿಗೆ. ಯಾಕಂದರೆ ಹೋದರೆ ಸಂಕಟ ಆಗೋದಂತೂ ಗ್ಯಾರಂಟಿ. ಯಾಕೆ ನೋಡಿ ಬೇಜಾರು ಮಾಡ್ಕೋಬೇಕು ಅಂತ ಅನಿಸುತ್ತೆ. ಏನಂದರೆ ಇದನ್ನು ಅಟ್ಲೀಸ್ಟು ಗೌರ್ಮೆಂಟ್ ಏನು ಮಾಡ್ತಾಯಿದೆ ಅಂದರೆ ಇದನ್ನಾದರೂ ಉಳಿಸೋಣ ಅಂತೇಳಿ ಉಳಿಸ್ತಾ ಇದೆ. ಸಪ್ತಮಾತೃಕೆಯರಿದ್ದರು ಒಳಗಡೆ, ನೀವು ನೋಡಿರಬೇಕು, ಸಪ್ತಮಾತೃಕೆಯರಿದ್ದರು. ಏನು ಮಾಡೋದು, ಎಲ್ಲ ಹಾಳಾದ ಮೇಲೆ ಅದನ್ನು ತುಂಡುಗಳನ್ನು ಇಟ್ಕೊಂಡು ಏನು ಮಾಡೋಣ ಅಲ್ವಾ. ಇದು ದೇವ್ರ ಕಾರ್ಯದಂದು ನಾನು ಉಟ್ಕೊಂಡಂಥ ಸೀರೆ, ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ದು. ಗಂಗಾ ಜಮುನಾ, ಮೇಲೆ ರೆಡ್ಡು ಕೆಳಗಡೆ ಎಲ್ಲೋ, ಮಸ್ಟರ್ಡ್ ಎಲ್ಲೋ, ಆ ಕಲರ್ದು ಸೀರೆ ಇದು, ರೇಷ್ಮೆ ಸೀರೆ. ಬೆಲೆ ನನಗೆ ನೆನಪಿಲ್ಲ, ಸುಮಾರು ಒಂದು ವರ್ಷದ ಹಳೆಯದು, ಹಾಗೇ ಇಟ್ಟಿದ್ದೆ. ಮದುವೆಗೆ ಹೊಸದು ಉಟ್ಕೊಂಡೆ ದೇವ್ರ ಕಾರ್ಯದ ದಿನ. ತುಂಬ ಕಂಫರ್ಟಬಲ್ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಹಾಗೆ ರಿಸೆಪ್ಷನ್ ಫೋಟೋ, ರಿಸೆಪ್ಷನಲ್ಲಿ ನಾನು ಉಟ್ಟಿರೋಂಥ ಸೀರೆ ಮಹಾನಟಿ ಸೀರೆ, ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸು ಮಹಾನಟಿ. ಇದು ಮುಹೂರ್ತ, ಧಾರೆ ಮುಹೂರ್ತದ್ದು. ಇಲ್ಲಿ ನೋಡ್ಬೋದು ನಾನು ಉಟ್ಟಿರೋದು ಆರೆಂಜ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ದು ಮಹಾನಟಿ ಸೀರೆ. ಇದು ಕೂಡ ನಮ್ಮ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅಲ್ಲಿಯ ರೇಷ್ಮೆ ಸೀರೆ. ಅಕ್ಕ ಅಶ್ವಿನಿ ಅಕ್ಕ ಉಟ್ಟಿರೋದು ಕೂಡ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್. ನಮ್ಮ ಮನೆಯವ್ರ ಅಕ್ಕ ಗ್ರೀನ್ ಬಾರ್ಡ್ರ್ ಏನು ನೋಡ್ತಾ ಇದ್ದೀರಾ ಅದು ಕೂಡ Manchi silks and sarees. So beautiful sarees. Thank you Manchi sir. ಎಲ್ಲಿ ನೋಡಿದ್ರು ಅದೇ ಸೀರೆಗಳು ಕಾಣಿಸುತ್ತೆ ನಮ್ಗೆ ಇವಾಗ. ತುಂಬ ಕಂಫರ್ಟಬಲ್, ಯಾಕಂದರೆ ನಮಗೆ ಬೆಲೆಗೆ ತಕ್ಕಂಗೆ ನಮ್ಗೆ ಅಲ್ಲಿ ಸಿಕ್ಕತ್ತೆ ಸೀರೆಗಳು. Pure ಸಿಲ್ಕು ಎಷ್ಟೋ ಸಲ ನಮ್ಗೆ ಐಡೆಂಟಿಫೈ ಮಾಡೋಕ್ಕೆ ಬರೋಲ್ಲ, ಎಷ್ಟೋ ಸಲ ಮೋಸ ಹೋಗಿರ್ತೀವಿ. ಆದರೆ ಮಂಚಿ ಸರ್ ಅಂಗಡಿಗೆ ಹೋದಾಗ ಹೇಳ್ಬಿಡ್ತಾರೆ, ನೋಡಿ ಮ್ಯಾಮ್ ಇದು ರೇಷ್ಮೆ ಸೀರೆನೇ ಥರ, ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ, ಆದರೆ ರೇಷ್ಮೆ ಸೀರೆ ಅಲ್ಲ ನೋಡಿ ಅಂತ. ಇವರು ಒಬ್ಬರು ಅಕ್ಕ, ಭಾವ, ಭಾವನ ಮಗಳು, ಹಾಗೆ ಇದು ನಮ್ಮ ಲೇಡೀಸ್ ಗ್ಯಾಂಗ್. ಇದು ಅಕ್ಕಮಹಾದೇವಿಯ ಜಾಗ, ಈ ಸ್ಟ್ಯಾಚ್ಯೂ ಇತ್ತಲ್ಲ ಆ ಪಾರ್ಕ್ ಇದು, ಅಲ್ಲಿ ತುಂಬ ಚೆನ್ನಾಗಿ ಮಾಡಿದರು ಇದೊಂದು ಜಾಗನ. ನಾವೆಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ ನಿಂತ್ಕೊಂಡು.
ನೋಡ್ಬೋದು ಅಕ್ಕಮಹಾದೇವಿಯನ್ನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸುಮಾರು ಅದೇನೋ ಒಂದು ಐವತ್ತಡಿನ ನೂರಡಿನ ಇರಬೇಕೇನಪ್ಪ. ನೋಡಿ ನಾವು ಎಷ್ಟು ಚಿಕ್ಕದು ಕಾಣಿಸ್ತೀವಿ ಅವ್ರ ಮ ಅಕ್ಕಮಹಾದೇವಿ ಸ್ಟ್ಯಾಚು ಮುಂದೆ. ಅಲ್ಲೂ ಕೂಡ ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ಅದು ಟ್ರೆಡಿಷ್ನಲಿ ರೆಡಿಯಾಗಿದ್ದು ಒಂದು ಖುಷಿ. ಜೊತೆಗೆ ಈ ಥರ ಜಾಗಗಳಿಗೆ ಹೋದಾಗ ಏನಾಗುತ್ತೆ, ನಾವು ಟೂರಿಸ್ಟ್ ಆಗಿ ಈ ಥರ ಜಾಗಗಳಿಗೆ ಹೋದಾಗ ಏನಾಗುತ್ತೆ, ಸೀರೆ ಉಟ್ಟಿರಲ್ಲ, ಏನೋ ಒಂದು ಟಯರ್ಡ್ ಆಗಿರುತ್ತೆ, ಯಾವುದೋ ಡ್ರೆಸ್ ಹಾಕ್ಕೊಂಡಿರ್ತೀವಿ, ಆಗ ಫೋಟೋಸ್ ಚೆನ್ನಾಗಿ ಅನಿಸಲ್ಲ. ಲಕ್ಕಿಲಿ ಮದುವೆಯಲ್ಲಿ ಮಧ್ಯದಲ್ಲಿ ಬಂದಿದ್ದರಿಂದ ಎಲ್ಲರೂ ಚೆನ್ನಾಗಿ ರೆಡಿ ಆಗಿದ್ದರಿಂದ ಒಳ್ಳೆ ಫೋಟೋಸ್ ಅಂತೂ ಸಿಕ್ತು. ಅದೇ ಖುಷಿ ವಿಚಾರ. ಓಕೆ, ನಿಮಗೆ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಜಾಗಗಳನ್ನು ತೋರಿಸೋದಲ್ಲದೆ ನಮ್ಮ ಖುಷಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಂಥ ಒಂದು ಪ್ರಯತ್ನ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡ್ಬೋದು ಎಲ್ಲ. ನಾನು ಹೇಳ್ದಲ್ಲ, ನಂಬರ್ ಹೇಳ್ತಾ ಹೋಗಲ್ಲ, ಅಷ್ಟನೇ ಭಾವ ಇಷ್ಟನೇ ಭಾವ ಅಂದರೆ ನನಗೂ ನಾನೇ ಕನ್ಫ್ಯೂಸ್ ಆಗ ಆ ಹ್ಞೂ ಅಂತ ಕುತ್ಕೋಬೇಕಾಗತ್ತೆ ವೀಡಿಯೋದ ಮಧ್ಯದಲ್ಲಿ. ಹಾಗಾಗಿ ಎಲ್ಲ ಭಾವಂದರು, ನಮ್ಮ ನನ್ನ ಕೋ ಸಿಸ್ಟರ್ಸು, ಅವ್ರ ಮಕ್ಕಳು ಎಲ್ಲರೂ ಇದ್ದೀವಿ ಇದರಲ್ಲಿ. ಇನ್ನೂ ಹೆಚ್ಚು ಜನ ಇದ್ದೀವಿ. ಬಟ್ ನೆಕ್ಸ್ಟ್ ಯಾವಾಗಾದರೂ ಅವಕಾಶ ಸಿಕ್ಕಾಗ ಡೆಫಿನೆಟ್ಲಿ ತೋರಿಸ್ತೀನಿ. ನಮ್ಮ ಮನೆಯ ಫಂಕ್ಷನ್ಗಳಲ್ಲಿ ನಿಮಗೆ ತೋರಿಸ್ತೀನಿ ಮುಂದೆ, ಆಯಿತಾ? ನೋಡಿ ಈ ಜಾಗ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಅಲ್ಲಿ ಅಂದರೆ ನಾವು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದ್ವಿ ಅಂದರೆ ಆ ಬ್ಯಾಕ್ಗ್ರೌಂಡಿಗೆ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ನಿಂತ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ತುಂಬ ಇದು ನೋಡ್ಬೋದು. ಯಾ ಯಾಕೆ ಅಂತಂದರೆ ಕೆಲವೊಂದು ಸಲ ನಾವು ಸ್ಟುಡಿಯೋಗೆ ಹೋಗಿ ಆ ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಸ್ಕ್ರೀನ್ ಹಾಕಿ ಫೋಟೋ ತೆಗೆಸ್ಕೊಳ್ತಾ ಇದ್ದ ಒಂದು ಕಾಲ ಇತ್ತು. ಇವಾಗ ನೋಡಿ ಕೈಯಲ್ಲಿ ಮೊಬೈಲು, ಎಲ್ಲಿ ಹೋದ್ರೂ ಒಳ್ಳೆ ಜಾಗ ಕಂಡ ತಕ್ಷಣ ಟಕ್ ಅಂತ ಫೋಟೋ ತೆಕ್ಕೊಂಬಿಡೋದು ಅಲ್ವಾ. ಇದು ಕೇದಾರೇಶ್ವರನ ದೇವಸ್ಥಾನ. ತುಂಬ ಅದೇ ಹೇಳಿದ್ನಲ್ಲ, ಯಾರಾದರೂ ಆ ಕಡೆ ಹೋದರೆ ಹೋಗಿ. ಸುಮಾರು ಜನ ನನಗೆ ರೆಕಮೆಂಡ್ ಮಾಡ್ತಾಯಿದ್ರು ಬಳ್ಳಿಗಾವಿಗೆ ಹೋಗಿ ತುಂಬ ಚೆನ್ನಾಗಿದೆ ಅಂತ. ಸೊ ಈಗ ಅವಕಾಶ ಸಿಕ್ತು ಹೋಗಲಿಕ್ಕೆ. Thank you so much. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಹೀಗೆ ಇರಲಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನಾಳೆ vlog ಅಂತೂ ಮಿಸ್ ಮಾಡಬೇಡಿ. ನನ್ನ ಖುಷಿಯ vlog ನಾಳೆ ನಿಮ್ಮ ಜೊತೆ ಹಂಚ್ಕೊಳ್ಳೋದು. Thank you so much.